ನಮಸ್ಕಾರ ಸ್ನೇಹಿತರೆ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಹು ನಿರೀಕ್ಷಿತ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಆವೃತ್ತಿಯ ಸಿಟಿಇಟಿಯ ಅಧಿಕೃತ ಅಧಿಸೂಚನೆ ಇದೀಗ ಪ್ರಕಟಗೊಂಡಿದೆ. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎರಡನೆಯ ಒಂದು ಸಿಟಿಇಟಿ ಆಗಿರುವಂತಹ ಡಿಸೆಂಬರ್ ಆವೃತ್ತಿಗೆ ನೋಟಿಫಿಕೇಶನ್ ಅನ್ನ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದೇ ಪ್ರಕಟಪಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಸಿಟಿಇಟಿಯ ಕುರಿತಾದ ಪ್ರಮುಖ ದಿನಾಂಕಗಳು, ಅರ್ಜಿ ಸಲ್ಲಿಸುವ ವಿಧಾನ, ಸಿಲೆಬಸ್ಸು, ಪತ್ರಿಕೆಗಳು, ಅದರ ಅರ್ಹತೆಗಳು, ಅರ್ಹತಾ ಅಂಕಗಳ ಬಗ್ಗೆ ಇರ್ಬೋದು, ಶುಲ್ಕಗಳ ಬಗ್ಗೆ ಇರ್ಬೋದು ಇತ್ಯಾದಿ ಸಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಪೂರ್ಣ ವಿವರಣೆಯನ್ನ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜುನೇಟ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ಅಪ್ಲಿಕೇಶನ್ ಅನ್ನ ಸಲ್ಲಿಸೋದಕ್ಕೆ ಆರಂಭ ಆಗೋ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಮತ್ತೆ ಈ ಅಕ್ಟೋಬರ್ ಹದಿನಾರನೇ ತಾರೀಕಿನವರೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ನಮಗೆ ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೂ ಕೂಡ ಅವಕಾಶ ಇರುತ್ತೆ. ಎಕ್ಸಾಮ್ ಅನ್ನ ಡಿಸೆಂಬರ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಸೋದಾಗಿ ಈಗಾಗಲೇ ಸಿ ಟಿ ಇ ಟಿಯಿಂದ ಅಧಿಕೃತವಾಗಿ ಇದನ್ನ ಡಿಸೈಡ್ ಮಾಡಲಾಗಿದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಆವೃತ್ತಿಯ ಸಿ ಟಿ ಇ ಟಿ ಪರೀಕ್ಷೆ ನಡೆಯೋದು ಡಿಸೆಂಬರ್ ಮೊದಲನೇ ತಾರೀಕಿಗೆ ಅನ್ನೋದನ್ನ ಕೂಡ ನಾವು ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕಾಗುತ್ತೆ. ಇನ್ನು ಅತ್ಯಂತ ಪ್ರಮುಖವಾದ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಫಸ್ಟ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಕ್ಸಾಮ್ ಸ್ಕೆಡ್ಯೂಲ್ ಆಗಿರುವಂತದ್ದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಪೇಪರ್ ಟು ಮಾರ್ನಿಂಗ್ ಇರುತ್ತೆ, ಪೇಪರ್ ಒನ್ ಮಧ್ಯಾಹ್ನ ಇರುತ್ತೆ. ಸೊ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ತನಕ ಪತ್ರಿಕೆ ಎರಡು, ಹಾಗೆ ಎರಡೂವರೆಯಿಂದ ಐದು ಗಂಟೆ ತನಕ ಪತ್ರಿಕೆ ಒಂದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಇನ್ನು ಏನೇನು ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟಂತೆ, ಅರ್ಹತೆಗಳೇನು, ಹೇಗೆ ಅರ್ಜಿನ ಸಲ್ಲಿಸಬೇಕು ಅನ್ನುವಂಥ ಎಲ್ಲ ವಿವರಗಳನ್ನು ಕೊಡ್ತಾ ಕೂಡ ನೋಡ್ತಾ ಹೋಗೋಣಂತೆ. ಸೊ ನಮ್ಗೆ ಈಗಾಗಲೇ ಗೊತ್ತಿರುವಂತೆ ಸಿ ಟಿ ಇ ಟಿಗೆ ನಾವು ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಬೈ ಹ್ಯಾಂಡ್ ಆಗಲಿ ಅಥವಾ ಬೈ ಪೋಸ್ಟ್ ಆಗಲಿ ನಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರಂಗಿಲ್ಲ. H T T P S double slash C T E T dot N I C dot in ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರ ನಾವು ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಅವಕಾಶ ಇರುತ್ತೆ. Don't worry, ನಾನು ನಿಮಗೆ ಸಿ ಟಿ ಇ ಟಿಯ ಸಿ ಟಿ ಇ ಟಿಗೆ ಮೊಬೈಲ್ ಮೂಲಕ ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನುವಂಥ ಮತ್ತೊಂದು ಸಪರೇಟ್ ವಿಡಿಯೋದ ಮೂಲಕ ಸಂಪೂರ್ಣ ಮಾಹಿತಿಯನ್ನು ಕೂಡ ಕೊಟ್ಟಿರ್ತೀನಿ. ಹಾಗೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅನ್ನು ಕೂಡ ನೇರವಾಗಿ ಪ್ರೊವೈಡ್ ಮಾಡಿರ್ತೀನಿ. ಇನ್ನು ನಮ್ಮ ಎಲ್ಲ ವಿವರಗಳನ್ನು ಕೂಡ ನೇರವಾಗಿ ನಾವು ಅಪ್ಲೋಡ್ ಮಾಡೋದ್ರ ಮೂಲಕ ಅಥವಾ ಭರ್ತಿ ಮಾಡೋದ್ರ ಮೂಲಕ ನಾವು ಅರ್ಜಿಯನ್ನು ಕೂಡ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಮೊದಲಿಗೆ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಬೇಕು. ಅದಾದ ನಂತರ ಲಾಗಿನ್ ಆಗೋದ್ರ ಮೂಲಕ ನಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಏನೇನು ಅಪ್ಲೋಡ್ ಮಾಡಬೇಕಾಗುತ್ತೆ ಡಾಕ್ಯುಮೆಂಟ್ಸ್ಗಳು ಅಂತಂದ್ರೆ ನಮ್ಮ ಫೋಟೋ ಮತ್ತೆ ಸಿಗ್ನೇಚರ್ ಆಗಿರಬಹುದು. ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ನಾವು ಒಂದಿಷ್ಟು ಇಲ್ಲಿ ರಿಕ್ವೈರ್ಮೆಂಟ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆ ಒಂದು ಫೋಟೋ ಮತ್ತು ಸಿಗ್ನೇಚರ್ ಅನ್ನು ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡೋದ್ರ ಮೂಲಕ ನಮ್ಮ ಪ್ರೊಸೆಸ್ ಅನ್ನ ಕಂಟಿನ್ಯೂ ಮಾಡಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಆವೃತ್ತಿಯ ಸಿ ಟಿ ಇಟಿಗೆ ಎಕ್ಸಾಮಿನೇಷನ್ ಫೀಸ್ ಅನ್ನ ಎಷ್ಟಿಟ್ಟಿದ್ದಾರೆ ಅಂತಂದ್ರೆ ಜನರಲ್ ಮತ್ತೆ ಒ ಬಿ ಸಿನ ವಿದ್ಯಾರ್ಥಿಗಳಿಗೆ ಒಂದು ಪೇಪರ್ ಅನ್ನ ಬರೀತೀರಿ ಅಂದ್ರೆ ಒಂದು ಸಾವಿರ ರೂಪಾಯಿ, ಎರಡು ಪೇಪರ್ಗಳನ್ನ ಬರೀತೀರಿ ಅಂದ್ರೆ ಒಂದು ಸಾವಿರದ ಎರಡು ನೂರು ರೂಪಾಯಿನ ಜನರಲ್ ಮತ್ತೆ ಒ ಬಿ ಸಿ ಅವರಿಗೆ ಇಟ್ಟಿದ್ದಾರೆ. ಇದರಲ್ಲೇ ಬಂದ್ರು ಇ ಡಬ್ಲ್ಯೂ ಎಸ್, ಜನರಲ್ ಮತ್ತು ಒ ಬಿ ಸಿ ಅವರೆಲ್ಲರಿಗೂ ಕೂಡ ಒಂದು ಪೇಪರ್ಗೆ ಒಂದು ಸಾವಿರ, ಎರಡು ಪೇಪರ್ಗೆ ಒಂದು ಸಾವಿರದ ಎರಡು ನೂರು ರೂಪಾಯಿನ ನಿಗದಿಪಡಿಸಿದ್ದಾರೆ. ಇನ್ನು ಎಸ್ ಸಿ, ಎಸ್ ಟಿ ಮತ್ತೆ ಡಿಫರೆಂಟ್ಲಿ ಏಬಲ್ಡ್ ಪರ್ಸನ್ ಏನಿರ್ತಾರೆ, ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಅಥವಾ ಪರ್ಸನ್ ವಿತ್ ಡಿಸಬಿಲಿಟಿ ಏನಿರ್ತಾರೆ, ಅವರಿಗೆ ಒಂದು ಪತ್ರಿಕೆಗೆ ಐದು ನೂರು ರೂಪಾಯಿನ ನಿಗದಿಪಡಿಸಿದ್ದಾರೆ. ಎರಡು ಪತ್ರಿಕೆಗಳನ್ನ ಬರೀತಾರೆ ಅಂತಂದ್ರೆ ಆರುನೂರು ರೂಪಾಯಿನ ನಿಗದಿಪಡಿಸಿದ್ದಾರೆ. ಸೊ ನೀವೇನಾದ್ರೂ ಕರ್ನಾಟಕದಲ್ಲಿ ಒ ಬಿ ಸಿ ಆಗಿದ್ರಿ, ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಜಿ ಎಂ ಬರ್ತಾ ಇದ್ರಿ ಅಂದ್ರೂ ಕೂಡ ನೀವಿಲ್ಲಿ ಒಂದು ಪೇಪರ್ಗೆ ಒಂದು ಸಾವಿರ, ಎರಡು ಬರೀತೀರಿ ಅಂದ್ರೆ ಒಂದ್ ಸಾವಿರದ ಎರಡು ನೂರು ರೂಪಾಯಿಯನ್ನೇ ಕಟ್ಟಬೇಕು. ಆನ್ಲೈನ್ ಮೋಡ್ನ ಮೂಲಕ ಮಾತ್ರ ನೀವು ಪೇಮೆಂಟ್ ಅನ್ನು ಮಾಡೋದಕ್ಕೂ ಕೂಡ ನಿಮಗೆ ಅವಕಾಶವನ್ನ ಈಗಾಗಲೇ ಕಲ್ಪಿಸಿಕೊಡ್ಲಾಗಿದೆ. ಇನ್ನು ಇದನ್ನ ಹೊರತುಪಡಿಸಿ ಪ್ರಮುಖವಾದಂತಹ ಒಂದಿಷ್ಟು ವಿ- ವಿವರಗಳನ್ನ ನೋಡ್ತಾ ಹೋಗೋಣಂತೆ. ಏನೇನು ಬಹುಮುಖ್ಯವಾಗಿ ನಾವು ತಿಳಿಬೇಕಾಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ದನ್ನ ಈಗಾಗಲೇ ನಾನು ನಿಮಗೆ ಯಾವಾಗ ಪರೀಕ್ಷೆಗಳು ನಡೆಯುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳಿದ್ದೀನಿ. Mode of submission of application ಅಂತಂದ್ರೆ ಕೇವಲ ಆನ್ಲೈನ್ ಮೂಲಕ ಮಾತ್ರ ಅಬ್- ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ಸೊ ಅದನ್ನ ಸಲ್ಲಿಸೋದಕ್ಕಿಂತ ಮುಂಚೆನೆ ನಿಮ್ಮ ಫೋಟೋಗ್ರಾಫ್ ಆಗಿರ್ಬೋದು, ಸಿಗ್ನೇಚರ್ನ ಜೆ ಪಿ ಜಿ ಅಥವಾ ಜೆ ಪಿ ಜಿ ಫಾರ್ಮೆಟ್ನಲ್ಲಿ ರೆಡಿಯಾಗಿ ಇಟ್ಕೊಂಡಿರ್ಬೇಕು ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಅಂಡ್ ವೆರಿ ಇಂಪಾರ್ಟೆಂಟ್, ಎಲಿಜಿಬಿಲಿಟಿ, ಅರ್ಹತೆ, ಯಾರು ಸಲ್ಲಿಸಬಹುದು, ಸಿ ಟಿ ಇ ಟಿ ಪತ್ರಿಕೆ ಒಂದು, ಪತ್ರಿಕೆ ಎರಡರ ಅರ್ಹತೆಗಳೇನಿದೆ ಅನ್ನೋದನ್ನ ಕೂಡ ನೋಡ್ತಾ ಹೋಗೋಣ. The minimum qualifications for appearing in the C T E T are as notified by the N C T E. The candidates are advised to visit the website of N C T E, H T T P S double slash N C T dot G O V dot in to ascertain their eligibility. So ಮತ್ತೊಂದ್ಸಲ ನೀವು ಅಲ್ಲಿ ವಿಸಿಟ್ ಕೂಡ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನಾದ್ರೂ ಬಿ ಎಡ್ ಅನ್ನ ಪಾಸ್ ಆಗಿ ಪತ್ರಿಕೆ ಒಂದನ್ನ ಬರೀತೀರಿ ಅಂತಂದ್ರೆ ಕೇಂದ್ರ ಸರ್ಕಾರದ ಸಿ ಟಿ ಇ ಟಿ ಅಡಿಯ ಪತ್ರಿಕೆ ಒಂದನ್ನ ಬರೆಯೋದಕ್ಕೆ ನಮಗೆ ಅರ್ಹತೆ ಇರೋದಿಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟ್ ತಿಳಿಸಿದಂತೆ ಬಿ ಎಡ್ ವಿದ್ಯಾರ್ಥಿಗಳು ಪತ್ರಿಕೆ ಎರಡಕ್ಕೆ ಮಾತ್ರ ಅರ್ಹರು. ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಮಾತ್ರ ಬಿ ಎಡ್ ವಿದ್ಯಾರ್ಥಿಗಳು ಅರ್ಹರು. ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗೋದಕ್ಕೆ ಡಿ ಎಡ್ ಅಥವಾ ಡಿ ಎಲ್ ಇ ಡಿ ಅಂತ ಕರಿತೀವಿ, ಆ ಒಂದು ಶಿಕ್ಷಕ ತರಬೇತಿ ಕೋರ್ಸ್ ಅನ್ನ ಪೂರ್ಣಗೊಳಿಸಿದವರು ಮಾತ್ರ ಪತ್ರಿಕೆ ಒಂದಕ್ಕೆ ಅರ್ಹರಿರ್ತಾರೆ. ಆ ಸಿ ಟಿ ಇ ಟಿ ಬರೆಯೋದಕ್ಕಾಗ್ಲಿ ಅಥವಾ ಆ ಟೀಚರ್ ಕಾಲ್ಫಾರ್ಮ್ ಆದಾಗ ಆ ಎರಡೂ ಅರ್ಹತೆಗಳು ಕೂಡ ಆ ಡಿ ಎಡ್ ಅಥವಾ ಡಿ ಎಲ್ ಇ ಡಿ ಪಾಸ್ ಆದಂತವ್ರಿಗೆ ಮಾತ್ರ ಇರುತ್ತೆ. ಪೇಪರ್ ಟು ಏನಿದೆ, ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗೋದಕ್ಕೆ, ಅದು ಬಿ ಎಡ್ ಪಾಸ್ ಆದಂತ ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯ ಆಗುತ್ತೆ. ನೀವು ಬಿ ಎಡ್ ಪಾಸ್ ಮಾಡಿ ಪೇಪರ್ ಒನ್, ಪೇಪರ್ ಟು ಎರಡನ್ನೂ ಬರೀತೀನಿ ಅಂದ್ರೆ ಅದು ಆಟೋಮೆಟಿಕ್ಲಿ ತಗೊಳ್ಳೋದೇ ಇಲ್ಲ. ನೀವು ಯಾವಾಗ ನಿಮ್ಮ ಕ್ವಾಲಿಫಿಕೇಶನ್ ಬಿ ಎಡ್ ಅಂತ ಚೂಸ್ ಮಾಡ್ತೀರಿ, ಅವಾಗ ಅದು ಆಟೋಮೆಟಿಕ್ ಆಗಿ ನಿಮ್ಮನ್ನ ಪೇಪರ್ ಟೂ ಮಾತ್ರ ಕನ್ಸಿಡರ್ ಮಾಡುತ್ತೆ. ಪೇಪರ್ ಒನ್ಗೆ ನಾವು ಎಲಿಜಿಬಲ್ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಇಲ್ಲಿ ಕೊಡ್ತಾ ಇದ್ದಾರೆ, Paper one will be for person who intends to be a teacher for class one to fifth. Paper two will be for a person who intends to be a teacher for classes six to eight ಅಂತ ಹೇಳಿ ಇದನ್ನ ನಾವು ಮತ್ತೊಂದ್ಸಲ ಗಮನಿಸಬೇಕು. ಅಂಡ್ ಈಗಾಗಲೇ ಗೊತ್ತಿದೆ ನಮಗೆ, all the questions will be in the format of M C Qs, multiple choice questions ಇರ್ತವೆ. ಫೋರ್ ಅಲ್ಟರ್ನೇಟಿವ್ಸ್ ಅನ್ನ ಕೊಟ್ಟಿರ್ತಾರೆ. ನಾವು ಸರಿಯಾದ ಉತ್ತರವನ್ನ ನಾವು ಅಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಅಂದ್ರೆ ಆ ಒಂದು ಸರ್ಕಲ್ ಅನ್ನ ತುಂಬುವುದರ ಮೂಲಕ ಸರಿಯಾದ ಉತ್ತರವನ್ನ ಕೊಡಬೇಕು. ಆಮೇಲೆ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಬೇಕಾಗುತ್ತೆ. ಅಂಡ್ ಇಲ್ಲಿ ಏನಿರುತ್ತೆ ಸಿಲೆಬಸ್ ಅಂದ್ರೆ, ನಾವೇನು ಕರ್ನಾಟಕದಲ್ಲಿ ಕೆ ಟಿ ಇ ಟಿ ಬರಿತೀವಿ ಅದೇ ಸಿಲೆಬಸ್ ಅನ್ನ ಇರ್- ಇರುತ್ತೆ. ಬಟ್ ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರುತ್ತೆ. ಇದರ್ ಇಂಗ್ಲಿಷ್ ಆರ್ ಹಿಂದಿನಲ್ಲಿ ನೀವು ಬರಿಬೇಕಾಗತ್ತೆ. ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಾಗಜಿ ಮೇಲೆ ನಿಮಗೆ ಮೂವತ್ತು ಅಂಕಗಳಿರುತ್ತೆ, ಮೂವತ್ತು ಪ್ರಶ್ನೆಗಳು. ಮ್ಯಾಥಮೆಟಿಕ್ಸ್ ಮೇಲೆ ಮೂವತ್ತು, ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಮೇಲೆ ಮೂವತ್ತು, ಲ್ಯಾಂಗ್ವೇಜ್ ಒನ್ ಮೇಲೆ ಮೂವತ್ತು, ಲ್ಯಾಂಗ್ವೇಜ್ ಟೂ ಮೇಲೆ ಮೂವತ್ತು. ಇದು ಪೇಪರ್ ಒನ್ಗೆ. ಪೇಪರ್ ಒನ್ ಎಲ್ರಿಗೂ ಕೂಡ ಕಂಪಲ್ಸರಿ ಇರುತ್ತೆ. ಸೊ ಎಲ್ಲರೂ ಕೂಡ ನೂರ ಐವತ್ತಕ್ಕೆ ನೂರ ಐವತ್ತು ಕಂಪಲ್ಸರಿಯನ್ನ ಬರೀಲೇಬೇಕಾಗತ್ತೆ. The the test items on child development and pedagogy will focus on educational psychology of teaching the age relevant sixteen to eleven. ಆರಿಂದ ಹನ್ನೊಂದು ವರ್ಷದ ಮಕ್ಕಳ ಈ ಒಂದೇನು ಬೋಧನಾ ಸಾಮರ್ಥ್ಯ ಇರುತ್ತೆ ಅಥವಾ ಬೌದ್ಧಿಕ ಸಾಮರ್ಥ್ಯ ಇರುತ್ತೆ, ಆ ಸೈಕಾಲಜಿಕಲ್ ಆಸ್ಪೆಕ್ಟ್ಸ್ ಮೇಲೆನೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಇನ್ನು ಲ್ಯಾಂಗ್ವೇಜ್ಗಳು ಒಟ್ಟು ಇಪ್ಪತ್ತಿದಾವೆ. ಈ ಪೈಕಿ ನೀವು ಎರಡು ಲ್ಯಾಂಗ್ವೇಜ್ ಅನ್ನ ತಗೊಳ್ಬೇಕು, ಒಂದು ಲ್ಯಾಂಗ್ವೇಜ್ ಒನ್ ಮತ್ತೊಂದು ಲ್ಯಾಂಗ್ವೇಜ್ ಟೂ ಅಂತ. ನೀವು ಕನ್ನಡವನ್ನ ಕೂಡ ತಗೊಳ್ಳೋದಕ್ಕೆ ಅವಕಾಶ ಇದೆ. ಕನ್ನಡದ ಕೋಡ್ ಸಂಖ್ಯೆ ಏಳಿದೆ, ಇಂಗ್ಲಿಷ್ನ ಕೋಡ್ ಸಂಖ್ಯೆ ಒಂದಿದೆ. ನೀವು ಯಾವ್ದಾದ್ರು ಒಂದು ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಆದ್ರೂ ತಗೊಳ್ಬೋದು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆದ್ರೂ ತಗೊಳ್ಬೋದು. ಒಂದು ಕನ್ನಡ ತಗೊಂಡು ಮತ್ತೊಂದು ಇಂಗ್ಲಿಷ್ ತಗೊಳ್ಬೋದು, ಅಥವಾ ಒಂದು ಕನ್ನಡ ಮತ್ತೊಂದು ಹಿಂದಿ, ಅಥವಾ ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಇದೆ ಆ ಲ್ಯಾಂಗ್ವೇಜ್ ಅನ್ನ ತಗೊಳ್ಳೋದಕ್ಕೆ ನಿಮ್ಗೆ ಇಲ್ಲಿ ಅವಕಾಶ ಇರುತ್ತೆ. ಬಟ್ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ, ಲ್ಯಾಂಗ್ವೇಜ್ ಒನ್ ಒಂದು ತಗೊಳ್ಳಿ, ಲ್ಯಾಂಗ್ವೇಜ್ ಟು ಒಂದು ತಗೊಳ್ಳಿ, ಅದರಲ್ಲಿ ಒಂದು ಕನ್ನಡ ಒಂದು ಇಂಗ್ಲಿಷ್ ತಗೊಳ್ಳಿ. ಯಾವ್ದಾದ್ರು ಫಸ್ಟ್ ತಗೊಳ್ಳಿ, ಯಾವ್ದಾದ್ರು ಸೆಕೆಂಡ್ ತಗೊಳ್ಳಿ. ಬಟ್ ಮೇಕ್ ಶೂರ್ ನೀವು ಯಾವ ಲ್ಯಾಂಗ್ವೇಜ್ನ ತಗೊಂಡಿರ್ತೀರಿ ಅದೇ ಭಾಗದ ಆ- ಆ ಪ್ರಶ್ನೆ ಪತ್ರಿಕೆಯ ಅದೇ ವಿಭಾಗಕ್ಕೆ ನೀವು ಉತ್ತರಿಸಬೇಕಾಗತ್ತೆ. ಹಾಗಾಗಿ ಸರಿಯಾಗಿ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಇಲ್ಲಿ ಗೊತ್ತಿರಬೇಕಾಗತ್ತೆ. ಇನ್ನು ಪೇಪರ್ ಟೂ ನ ಸಿಲೆಬಸ್ ಅನ್ನ ನೋಡ್ತಾ ಹೋಗೋದಾದ್ರೆ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಾಗೋಜಿ, ಇಲ್ಲೂ ಕೂಡ ಮೂವತ್ತು ಪ್ರಶ್ನೆಗಳಿರುತ್ತೆ. ಮ್ಯಾಥಮೆಟಿಕ್ಸ್ ಮತ್ತೆ ಸೈನ್ಸ್, ಬಿ ಎಸ್ ಸಿ ಅವರಿಗೆ, B S C B Ed ಆದವರಿಗೆ ಮ್ಯಾಥಮೆಟಿಕ್ಸ್ ಮತ್ತೆ ಸೈನ್ಸ್ ಮೇಲೆ ಅರವತ್ತು ಪ್ರಶ್ನೆ ಇರ್ತವೆ. ಬಿ ಎ ಬಿ ಎಡ್ ಆದವರು ಅಥವಾ ಬಿ ಕಾಮ್ ಬಿ ಎಡ್ ಆದವರು ಅಥವಾ ಆರ್ಟ್ಸ್ ಫ್ಯಾಕಲ್ಟಿ ಅವರಿಗೆ ಸೋಷಿಯಲ್ ಸೈನ್ಸ್ ಅಥವಾ ಸೋಷಿಯಲ್ ಸ್ಟಡೀಸ್ ಅರವತ್ತು ಪ್ರಶ್ನೆ ಇರುತ್ತೆ. ಇನ್ನು language one, language two again ಮೂವತ್ತು ಮೂವತ್ತು ಮಾರ್ಕ್ಸ್ ಇರ್ತವೆ. ನಾವೇನು ಕರ್ನಾಟಕದಲ್ಲಿ ಬರೀತೀವಿ ಟಿ ಇ ಟಿ, ಅದೇ ಒಂದು ಫಾರ್ಮೆಟ್ನಲ್ಲಿ ಇರುವಂತದನ್ನು ನಾವಿಲ್ಲಿ ಗಮನಿಸ್ತೀವಿ. ಹಾಗೆ ಇಲ್ಲೂ ಕೂಡ ಎರಡು ಲ್ಯಾಂಗ್ವೇಜ್ ಅನ್ನ ನೀವು ತಗೊಳ್ಬೇಕಾಗುತ್ತೆ. ಬಿ ಎಡ್ ಮಾಡಿದವರಿಗಂತೂ ಲ್ಯಾಂಗ್ವೇಜ್ ಪೇಪರ್ ಟು ಮಾತ್ರ ಎಲಿಜಿಬಲ್ ಆಗೋದ್ರಿಂದ ನೀವು ಒಂದು ಮಾತ್ರ ಅಪ್ಲೈ ಮಾಡೋದಕ್ಕೆ ನಿಮ್ಗೆ ಇಲ್ಲಿ ಅವಕಾಶ ಇರುತ್ತೆ. Language of the question paper ಅಂತ ಕೇಳ್ತಾ ಹೋಗೋದಾದ್ರೆ ನಮ್ಗಿಲ್ಲಿ ಎರಡು ಲ್ಯಾಂಗ್ವೇಜ್ಗಳಲ್ಲಿರುತ್ತೆ. ಇದು ಬೈ ಲ್ಯಾಂಗ್ವೇಜ್ ಇರುತ್ತೆ, ಒಂದು ಹಿಂದಿ ಆರ್ ಇಂಗ್ಲಿಷ್, ಎರಡರಲ್ಲಿ ಒಂದರಲ್ಲಿ ನಾವು ಪ್ರಶ್ನೆಗೆ ಉತ್ತರಿಸೋದಕ್ಕೂ ಕೂಡ ನಮಗಿನ ಅವಕಾಶ ಇರುತ್ತೆ. ಇನ್ನು qualifying marks and award of C T E T certificate ಏನು ಸಿಗುತ್ತೆ ನಮಗೆ ಇದನ್ನು ಪಾಸ್ ಮಾಡಿದ್ರೆ ಅಂತಂದ್ರೆ, as per N C T notification seventy six four two thousand twelve N C T A C A D dated eleven zero two two thousand eleven, ಈ ಒಂದು ನ- ಅಧಿಸೂಚನೆಯ ಪ್ರಕಾರ ಅರವತ್ತು ಪರ್ಸೆಂಟ್ ಅಂಕಗಳನ್ನು ತಗೊಂಡು ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ತಗೊಂಡ್ರೆ ನಾವು ಟಿ ಇ ಟಿನ ಕ್ವಾಲಿಫೈ ಆದಂತೆ. ಕರ್ನಾಟಕದಲ್ಲೂ ಕೂಡ ನಾವು ಅರವತ್ತು ಪರ್ಸೆಂಟ್ ಅಂಕಗಳನ್ನು ತಗೊಳ್ಳೇಬೇಕು. ಅಷ್ಟು ಅಂಕಗಳನ್ನು ತಗೊಂಡ್ವಿ ಅಂತಂದ್ರೆ ನಾವಿಲ್ಲಿ ಟಿ ಟಿ ಇ ಟಿನಲ್ಲಿ ಸಿ ಟಿ ಇ ಟಿನಲ್ಲಿ ಕ್ವಾಲಿಫೈ ಆಗಿದ್ದೀವಿ ಅಂತ ಅರ್ಥ ಆಗುತ್ತೆ. ಇನ್ನ ಈ ಸಿ ಟಿ ಇ ಟಿಯನ್ನ ಕರ್ನಾಟಕದ ಜಿ ಪಿ ಎಸ್ ಟಿವರೆಗೂ ಕೂಡ ಕನ್ಸಿಡರ್ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್, ನಿಮ್ಗೆ ಗೊತ್ತಿರಬೇಕು. ಸಿ ಟಿ ಇ ಟಿ ಅರ್ಹತೆಯನ್ನ ನಾವು ಕರ್ನಾಟಕದ ಟಿ ಇ ಟಿ ಪಾಸ್ ಆಗಿದ್ರು ಓಕೆ, ಇಲ್ಲ ನೀವು C T E T pass ಆದ್ರೂ ಕೂಡ G P S T R ಬರೆಯೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಈಗಾಗಲೇ ನಾವು ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರ ಅಧಿಕೃತವಾದಂತಹ ಅಧಿಸೂಚನೆಯನ್ನ ನೋಡಿದಾಗ ಅಲ್ಲಿ ಜಿ ಪಿ ಎಸ್ ಟಿ ಆರ್ಗೆ ಅರ್ಜಿಯನ್ನು ಆಹ್ವಾನಿಸಿದಾಗ either Karnataka T E T or C T E T ಎರಡರಲ್ಲಿ ಒಂದು ಎಲಿಜಿಬಲ್ ಆಗಿದ್ರು ಕೂಡ ನೀವು ಜಿ ಪಿ ಎಸ್ ಟಿ ಆರ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ನೀವು C T E T pass ಆದ್ರೂ ಕೂಡ ನಡೆಯುತ್ತೆ, ಮತ್ತೆ ಕರ್ನಾಟಕ ಟಿ ಇ ಟಿ ಪಾಸ್ ಆದ್ರೂ ಕೂಡ ನಡೆಯುತ್ತೆ. C T E T pass ಆಗಿ ಕೆ ಟಿ ಇ ಟಿ pass ಆಗಿಲ್ಲ, ಕರ್ನಾಟಕ ಟಿ ಇ ಟಿ ಅಂದ್ರೂ ಕೂಡ ನೀವು ಜಿ ಪಿ ಎಸ್ ಟಿ ಆರ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಸ್ತುತ ಕರ್ನಾಟಕದಲ್ಲಿ ಅವಕಾಶವನ್ನ ಕಲ್ಪಿಸಿ ಕೊಡ್ಲಾಗ್ತಾ ಇದೆ ಅನ್ನೋದನ್ನ ಕೂಡ ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕು. ಇನ್ನು ಸಿ ಟಿ ಇ ಟಿ pass ಆದ್ರೆ ಏನ್ ನಮಗೆ ಅನುಕೂಲಗಳು ಅಂದ್ರೆ, ಈ ಕೇಂದ್ರೀಯ ವಿದ್ಯಾಲಯ ಇರಬಹುದು, ನವೋದಯ ಇರಬಹುದು, ಆಮೇಲೆ ಸೆಂಟ್ರಲ್ ಟಿಬೇಟಿಯನ್ ಸ್ಕೂಲ್ ಇರಬಹುದು ಇತ್ಯಾದಿ ಏನು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಶಾಲೆಗಳು ರನ್ ಆಗ್ತಾ ಇದಾವೆ, ಅಲ್ಲೂ ಕೂಡ ನಾವು ಶಾಲಾ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸೋದಕ್ಕೂ ಕೂಡ ನಮಗೆ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ. ಇನ್ನು ಎಷ್ಟು ವ್ಯಾಲಿಡಿಟಿ ಇರುತ್ತೆ ಅಂತಂದ್ರೆ, ಸಿ ಟಿ ಟಿ ನೀವು ಒಂದ್ಸಲ ಪಾಸ್ ಆದ್ರಿ ಅಂತಂದ್ರೆ ಇದು ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ.
ಒಂದ್ಸಲ ನೀವು ಪಾಸ್ ಆದ್ರಿ ಅಂದ್ರೆ ನೀವು ಲೈಫ್ ಪೂರ್ತಿ ಈ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಯೂಸ್ ಮಾಡ್ಕೊಳ್ಬಹುದು. ಅಂಡ್ ವೆರಿ ಇಂಪಾರ್ಟೆಂಟ್, ಕರ್ನಾಟಕದಲ್ಲಿ ಕೇವಲ ಎರಡೇ ಎಕ್ಸಾಮ್ ಸೆಂಟರ್ಗಳಿದಾವೆ, ಒಂದು ಹುಬ್ಬಳ್ಳಿ ಮತ್ತೊಂದು ಬೆಂಗಳೂರು. ನೀವು ಬೇಗ ಬೇಗ ಹಾಕಿದ್ರಿ, ನಾರ್ತ್ ಕರ್ನಾಟಕ ಸೈಡ್ನವರು ಹುಬ್ಳಿ ತುಂಬಾ ಜನ ತಗೊಳ್ಳೋದ್ರಿಂದ ಹುಬ್ಳಿ ಸೆಂಟರ್ ಬೇಗ ಕ್ಲೋಸ್ ಆಗುತ್ತೆ. ಹಾಗಾಗಿ ಬೇಗ ಬೇಗ ಯಾರು ಅಪ್ಲೈ ಮಾಡಲೇಬೇಕು ಅನ್ನುವಂಥ ದೃಢ ನಿರ್ಧಾರ ಇದೆ. ಸೊ ಇಮಿಡಿಯೇಟ್ಲಿ ನೀವು ಅಪ್ಲೈ ಮಾಡಿ. ನೀವು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸ್ಕೊಡ್ಬೇಕು ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ವಾಟ್ಸ್ಆಪ್ ಸಂಖ್ಯೆಗೆ ನೀವು ನನ್ನನ್ನು ಕೂಡ ಸಂಪರ್ಕಿಸಬಹುದು. ನಾವು ನಿಮಗೆ ಕನಿಷ್ಠ ಸೇವಾ ಶುಲ್ಕದಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಸ್ಕೊಡ್ತೀವಿ. ಹುಬ್ಬಳ್ಳಿ ಮತ್ತು ಬೆಂಗಳೂರು ಎರಡು ಪರೀಕ್ಷಾ ಕೇಂದ್ರಗಳು ಮಾತ್ರ ಕರ್ನಾಟಕದಲ್ಲಿ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಸೊ ಈ ಅಡ್ಮಿಟ್ ಕಾರ್ಡ್ ಅನ್ನ ಬಿಡ್ತಾರೆ, ಒಂದು ವಾರಕ್ಕಿಂತ ಮುಂಚೆ ಡೌನ್ಲೋಡ್ ಮಾಡಿಕೊಂಡು ನಾವಿಲ್ಲಿ ಅರ್ಜಿನ ಕೂಡ ಸಲ್ಲಿಸೋದಕ್ಕೆ ಅವಕಾಶವನ್ನ ನೋಡ್ತಾ ಇದ್ವಿ. ಇನ್ನು ವೆರಿಫಿಕೇಶನ್ ಕೂಡ ಮಾಡ್ತಾರೆ. ಹಾಗೆ ಈ ಕರ್ನಾಟಕ ಟಿ ಇ ಟಿಗೂ ಮತ್ತು ಸಿ ಟಿ ಇ ಟಿಗೂ ಯಾವುದೇ ವ್ಯತ್ಯಾಸಗಳಿಲ್ಲ, ಹೆಚ್ಚು ಕಡಿಮೆ ಎಲ್ಲ ಕೂಡ ಸೇಮು. ಇದು ಇಂಗ್ಲೀಷ್ನಲ್ಲಿ ಬರೀತೀರಿ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬರೀತೀರಿ, ಅಷ್ಟು ಮಾತ್ರ. ಸರ್ಟಿಫಿಕೇಟ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಒಂದು ನಿಮ್ಮ ಎಲಿಜಿಬಿಲಿಟಿ ಸರಿಯಾಗಿತ್ತು ಅಂದ್ರೆ ಒಂದು ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತಾರೆ. ಹಾಗೆ ರಿವ್ಯಾಲ್ಯೂಯೇಷನ್ಗಾಗ್ಲಿ ರೀಕೌಂಟ್ಗಾಗ್ಲಿ ಅವಕಾಶಗಳು ಇರೋದಿಲ್ಲ. ಹಾಗಾಗಿ ನೀವು ಸರಿಯಾಗಿ ಉತ್ತರಗಳನ್ನು ಕೊಡಬೇಕಾಗುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಆವೃತ್ತಿಯ ಈ ಒಂದು ಏನು ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತ ಡಿಟೇಲ್ಡ್ ಸಿಲೆಬಸ್ ಅನ್ನ ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಪೇಪರ್ ಒನ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಯಾವ್ಯಾವ ಕಾನ್ಸೆಪ್ಟ್ ಮೇಲೆ ಅವರು ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ಸೊ ನಾನು ಇದನ್ನ ಆಲ್ರೆಡಿ ಒಂದ್ಸಲ ಡಿಸ್ಕಷನ್ ಮಾಡಿದ್ದೀನಿ. ಆಮೇಲೆ ಈ ಸಿಲೆಬಸ್ ಕಾಪಿಯನ್ನು ಕೂಡ ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಲ್ಯಾಂಗ್ವೇಜ್ ಒನ್ ಅಲ್ಲಿ ಏನಿರುತ್ತೆ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಾಗೋಜಿನಲ್ಲಿ ಏನಿರುತ್ತೆ, ಸೋಷಿಯಲ್ ಸ್ಟಡೀಸ್ ಅಲ್ಲಿ ಏನಿರುತ್ತೆ ಅನ್ನುವಂಥ ಸಂಪೂರ್ಣ ಸಿಲೆಬಸ್ ಅನ್ನು ಕೂಡ ನೀವು ಅಲ್ಲಿಂದ ನೋಡ್ಕೊಳ್ಬಹುದು. ಸಾಧ್ಯವಾದರೆ ಮತ್ತೊಂದ್ಸಲ ಸಿಲೆಬಸ್ ಅನ್ನ ನಾವು ಮತ್ತೆ ಡೀಟೇಲ್ ಆಗಿ ಚರ್ಚೆ ಮಾಡೋಣ. ಅದಾಗಿ ಕೂಡ ನೀವು ಓದ್ಕೊಳ್ಬಹುದು. ಆ ಒಂದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ. ಹಾಗೆ ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲೂ ಕೂಡ ಈ ಒಂದು ಸಿಲೆಬಸ್ ಅನ್ನು ನಾನು ಅಪ್ಲೋಡ್ ಮಾಡಿರ್ತೀನಿ. ಇನ್ನು ಇದನ್ನ ಹೊರತುಪಡಿಸಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದು ಒ ಎಂ ಆರ್ ಶೀಟ್ ಆಧಾರದ ಮೇಲೆ ಎಕ್ಸಾಮ್ ಅನ್ನು ನಡೆಸ್ತಾರೆ. Candidates will mark the answers on O M R sheet only after the announcement of their invigilator. Online ಅನ್ನ ತೆಗೆದಿದ್ದಾರೆ, ಆಫ್ಲೈನ್ ಮೂಲಕ ಮಾತ್ರ ಈ ಒಂದು ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ಈ ಸಿ ಟಿ ಇ ಟಿಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಿ, ಸೊ ಅವರೆಲ್ಲರೂ ಕೂಡ ಸರಿಯಾಗಿ ಈಗ ಗಮನ ವಹಿಸಿಕೊಂಡು ನಿಮ್ಮ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕೂಡ ನಿಮ್ಗೆ ಅವಕಾಶಗಳಿದೆ ಅನ್ನೋದನ್ನ ಗಮನಿಸ್ತಾ, ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಆವೃತ್ತಿಯ ಸಿ ಟಿ ಇ ಟಿಗೆ ಈಗಾಗಲೇ ಕಾಲ್ಫಾರ್ಮ್ ಆಗಿದೆ. ಸೊ ಇದರ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮಗೆ ಸಾಧ್ಯವಾದಷ್ಟು ಶೀಘ್ರದಲ್ಲಿ ಮತ್ತೆ ಆ ಕುರಿತಾದಂಥ ಮಾಹಿತಿಯನ್ನ ವಿಡಿಯೋದ ಮೂಲಕ ಹಾಗೆ ಪಿ ಡಿ ಎಫ್ಸ್ಗಳನ್ನು ಕೂಡ ನಿಮಗೆ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಿ ಟಿ ಇ ಟಿಯ ಅಭ್ಯರ್ಥಿಗಳು ಆಕಾಂಕ್ಷಿಗಳಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಶುಭವಾಗ್ಲಿ, ಅರ್ಜಿಯನ್ನ ಸಲ್ಲಿಸಿ ಅರ್ಹತೆಯನ್ನ ಗಿಟ್ಟಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಕುರಿತಾದಂತಹ ಯಾವುದೇ ಸಂದೇಹಗಳು, ಯಾವುದೇ ಡೌಟ್ಗಳಿಗೆ, ಯಾವುದೇ ಪ್ರಶ್ನೆಗಳಿಗೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನೀವು ನನ್ನನ್ನು ಕೇಳಬಹುದು ಅನ್ನೋದನ್ನ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ. Thank you so much. Have a good time.